Hi friends, ಎಲ್ರಿಗೂ ನಮಸ್ಕಾರ. ಇವತ್ತು day 63. Yes, yesterday 62, ಇವತ್ತು day 63 ನೋಡಿ. ಎಸ್, 90 ಡೇಸ್ ಚಾಲೆಂಜಲ್ಲಿ 63 ಡೇಸ್ ಆಯಿತು, ಅಂದರೆ 63 ದಿನಗಳಾಯ್ತು ನೋಡಿ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ಗೆ ಹ್ಯಾಂಡ್ ಮಾಡಿ, ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ, ಆರೋಗ್ಯ ನೋಡ್ಕೊಳ್ಳಿ, ಎಕ್ಸಸೈಸ್ ಮಾಡಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ, be positive ಆಗಿರಬೇಕು, ಎಲ್ಲ ಒಳ್ಳೆಯದಾಗುತ್ತೆ. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥ ಎಕ್ಸಸೈಸ್ ಬಂದುಬಿಟ್ಟು ಬೈಸೆಪ್ಸ್ ಮತ್ತು triceps. ಎಸ್, ಇವತ್ತು ನಾವು ಆರ್ಮ್ಸ್ ಬಿಲ್ಡ್ ಮಾಡೋಣ ಅಂತ. ಎಸ್, ಇವತ್ತು ಬೈಸೆಪ್ ಟ್ರೈಸೆಪ್ ಸ್ವಲ್ಪ ಕೈಗೆ ಕೆಲಸ ಇವತ್ತು, ಅಂದರೆ ಬೈಸೆಪ್ ಟ್ರೈಸೆಪ್ ಎಕ್ಸಸೈಸ್ ಮಾಡಬೇಕು ಇವತ್ತು, ಮಾಡ್ತೀನಿ. ಎಸ್, ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡ್ಕೊಳ್ಳಿ. ತುಂಬ ಜನ ಫ್ರೀ ಎಕ್ಸಸೈಸ್ ಮಾಡಲ್ಲ, ದಯವಿಟ್ಟು ಫ್ರೀ ಎಕ್ಸಸೈಸ್ ಮಾಡಿ, ಅದಾದ ನಂತರ ಸ್ಟಾರ್ಟ್ ಮಾಡಿ. Yes, day by day, day by day ಸ್ವಲ್ಪ ಕಾರ್ಬ್ಸ್ ಕಟ್ ಮಾಡಿದ್ದೀನಿ, ಇವಾಗ ಒಂಚೂರು ಬೆಟರ್ ಆಗಿದ್ದೀನಿ. ಎಸ್, ಖುಷಿ ಆಗ್ತಾಯಿದೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಬಟ್ 90 ಡೇಸ್ ತೊಗೊಂಡ್ಬಿಟ್ಟು ತುಂಬ ದಿನಗಳಾಗೋಯ್ತು, ಅದು ಸ್ವಲ್ಪ ನಿಮಗೆ ಗೊತ್ತಿದೆ ತುಂಬ ನೋಡೋರಿಗೆ. ಎಸ್, ಹಾಗೇ ಇರುತ್ತೆ ಯಾವಾಗಲೂ. ಏನೇ ಇದ್ರೂ ನಿಮ್ಮ ಮನಸ್ಸಲ್ಲಿ ಎಷ್ಟೇ ನೋವಿದ್ರೂ ನಮ್ಮ ಕೆಲಸದಲ್ಲಿ, ನಮ್ಮ ಮಖದಲ್ಲಿ ಎಲ್ಲ ನಗು ಇರಬೇಕು, ಖುಷಿಯಾಗಿರಬೇಕು ಅಲ್ವಾ? be positive ಆಗಿರಬೇಕು. ಏನೇ ಪ್ರಾಬ್ಲಮ್ ಇದ್ದರೂ, ಏನೇ ತೊಂದರೆ ಇದ್ರೂ ಅದನ್ನು ಹೊರಗಡೆ ತೋರಿಸ್ಕೋಬಾರ್ದು, ಅದು ನಮ್ಮ ಹತ್ರ ಇರಬೇಕು, ನಮ್ಗೆ ಗೊತ್ತಿರೋರ ಹತ್ರ ಇದ್ದರೆ ಸಾಕು. ಎಸ್, be positive ಆಗಿರೋಣ. Yes, warm up exercise start ಆಯಿತು. ಅದಾದ ನಂತರ ಸ್ಕ್ವಾಟ್ ನೋಡಿ, ಹಿಂದೆ ಮಾಡಿದ್ದೆ ಲೆಗ್ಗೆಲ್ಲ ಪೇನು. ಎಸ್, ಎವ್ರಿಡೇ ಸ್ಕ್ವಾಟ್ ಮಾಡಿ ನೀವು ಫ್ರೀ ಎಕ್ಸಸೈಸಲ್ಲಿ ದಯವಿಟ್ಟು ಎವ್ರಿಡೇ ಸ್ಕ್ವಾಟ್ ಇಟ್ಕೊಳ್ಳಿ. ಲೋವರ್ ಬಾಡಿ ತುಂಬ ಜನಕ್ಕೆ ಕಮ್ಮಿ ಇರುತ್ತೆ, ಅದು ಮೊಮೆಂಟಮ್ ಹೇಳಿದ್ದೀನಿ ಲಾಸ್ಟ್ ಹಳೆ ವಿಡಿಯೋ, ಹಿಂದೆ ವಿಡಿಯೋದಲ್ಲೂ ಹೇಳಿದ್ದೀನಿ. ನಿಮಗೆ ಹಿಪ್ ಮೊಬಿಲಿಟಿ ಇಂಪ್ರೂವ್ ಆಗುತ್ತೆ, ನಿಮಗೆ ಒಳ್ಳೆ ಸ್ಕ್ವಾಟ್ ಮಸಲ್. ಅಂದರೆ ತುಂಬ ಜನ ವೀಕ್ಲಿ ಒನ್ಸ್ ಮಾಡ್ತೀರಲ್ವ, ಇದು ಎವ್ರಿಡೇ ಒಂದು 15 ಅಥವಾ 15 into 3 ಮಾಡ್ಕೊಳ್ಳಿ. ನಿಮ್ಮ ಲೋವರ್ ಬಾಡಿ ಸ್ಟ್ಯಾಮಿನಾನು ಬಿಲ್ಡ್ ಆಗುತ್ತೆ, ಸ್ಟ್ರೆಂತು ಬಿಲ್ಡ್ ಆಗುತ್ತೆ, ಆಮೇಲೆ ಹಿಪ್ ಮೊಬಿಲಿಟಿ ಕೂಡ ಮೂಮೆಂಟ್ ನಿಮಗೆ ಇಂಪ್ರೂವ್ ಆಗುತ್ತೆ, ಮೂಮೆಂಟ್ಸ್ ಎಲ್ಲ ಕರೆಕ್ಟಾಗಿರುತ್ತೆ. ಸ್ಕ್ವಾಟ್ ಮಾಡೋಕ್ಕೆ ನಿಮಗೆ ನೆಕ್ಸ್ಟ್ ಹೆಲ್ಪ್ ಆಗುತ್ತೆ. ನಿಮಗೆ ಬಾರ್ಬಲ್ ಆಗಿರ್ಬೋದು, ಆಮೇಲೆ ರಾಡಲ್ ಆಗಿರ್ಬೋದು, ಅಥವಾ ಸ್ಮಿತ್ ಮಷೀನಲ್ಲಿ ಆಗಿರ್ಬೋದು, ಸ್ಕ್ವಾಟ್ ಮಾಡೋಕ್ಕೆ ನಿಮಗೆ ಕಷ್ಟ ಆಗುತ್ತಲ್ವಾ, ಇದನ್ನು ಸ್ಕ್ವಾಟ್ ಮಾಡ್ತಾ ಮಾಡ್ತಾ ನಿಮಗೆ ಅಭ್ಯಾಸ ಆಗುತ್ತೆ, ಅದು ಮೊಮೆಂಟಮ್ ಕರೆಕ್ಟಾಗಿರುತ್ತೆ. ಎಸ್, ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಬೈಸೆಪ್ಸ್ ಎಕ್ಸಸೈಸ್ ನೋಡಿ. ಇದು ಲಾಸ್ಟ್ ಟೈಮ್ ಮಾಡಿದ್ದೆ, ಇದು ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ನನಗೆ, ತುಂಬ ಚೆನ್ನಾಗಿದೆ ಇದು ಮಸಲ್. ಅಂದರೆ ಒಳ್ಳೆ ಪೇಯ್ನ್ ಇತ್ತು ಅದು, ಬಟ್ ಎಂಜಾಯ್ ಮಾಡಬೇಕು ನೋಡಿ. ನಿಮಗೆ ಕೆಲವೊಂದು ಎಕ್ಸಸೈಸ್ ನಮಗೆ ಅದು ಫೇಲ್ಯೂರ್ ಆಗುತ್ತಲ್ವ, ಅದು 3 to 4 times ಮಾಡ್ತಿದ್ರೆ ಅದು ನಮಗೆ ಅಭ್ಯಾಸ ಆಗಿಬಿಡುತ್ತೆ. ನನಗಂತೂ 2 to 3 times ಆಗ್ತದೆ. ಬಟ್ ಒಳ್ಳೆ ವರ್ಕೌಟ್ ಇದು. ಒಂದು ಹೋಲ್ಡಿಂಗಲ್ಲಿರುತ್ತೆ 90 ಡಿಗ್ರಿ, ಇನ್ನೊಂದು ಮಾತ್ರ ಕಾಂಟ್ರಾಕ್ಟ್ ಮಾಡಬೇಕು, ರಿಲೀಸ್ ಮಾಡಬೇಕು ನೋಡಿ. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡಿ, 10 ಅಥವಾ 12, ಅದಾದ ನಂತರ ಇಮಿಡಿಯೇಟ್ಲಿ ಎರಡು ಒಟ್ಟಿಗೆ ಒಳ್ಳೆ ಫೀಲ್ ಆಗುತ್ತೆ ನೋಡಿ. ಬೈಸೆಪ್ಸ್ ಮಾತ್ರ ನಿಮಗೆ the next day ಕೂಡ ತುಂಬ ಪೇಯ್ನ್, ಅಂದರೆ ವರ್ಕೌಟ್ ಮಾಡ್ಬೇಕಾದ್ರೆ ಪೇಯ್ನ್ ಬರುತ್ತೆ, ಬಟ್ ಅದಾದಮೇಲೆ ನೆಕ್ಸ್ಟ್ ಡೇ ಇರುತ್ತಲ್ವ, ಅದು ನೆಕ್ಸ್ಟ್ ಲೆವೆಲ್, ಅಡ್ವಾನ್ಸ್ ಲೆವೆಲ್ ಹೋದಾಗ ಮಾತ್ರ ಅದು ತುಂಬ ಇಂಟೆನ್ಸ್ ಆಗಿದ್ದರೆ ಆ ಥರ ಆಗುತ್ತೆ. ಒಳ್ಳೆ ಪ್ರೋಟೀನ್ ತೊಗೊಂಬಿಟ್ರೆ ಸೂಪರ್ ನೋಡಿ.
ನಾವು ಒಳ್ಳೆ ಎಕ್ಸಸೈಸ್ ಮಾಡಿರ್ತೀವಿ, ದೇಹನ ಚೆನ್ನಾಗಿ ದಂಡಿಸ್ತೀವಿ, ಅದ್ರ ತಕ್ಕ ಕರೆಕ್ಟಾಗಿ ನಾವು ಆಹಾರ ತೊಗೋಬೇಕು ನೋಡಿ. ಫುಡ್ಡು ಡಯಟ್ ಚೆನ್ನಾಗಿ ಮಾಡಬೇಕು. ರೈಟ್ ಮಾಡಿ, ಲೆಫ್ಟ್ ಮಾಡಿ, ಆನಂತರ ಎರಡು ಒಟ್ಟಿಗೆ ಮಾಡಿ. ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಫೇಲ್ಯೂರ್ ಗಂಟ ಬಿಡಬೇಡಿ ನೋಡಿ. ಫೇಲ್ಯೂರ್ ಅಂದರೆ ಫುಲ್ ಲಾಸ್ಟಲ್ಲಿ ನಿಮ್ಗೆ ಇನ್ನು ಆಗಲ್ಲ ಅಂದಾಗ ಬಿಟ್ಬಿಡ್ಬೇಕು ನೋಡಿ. ಆವಾಗ ಅದು ಒಳ್ಳೆ ಮಸಲ್ ಟೇರ್ ಮಾಡ್ಬೋದು, ಒಳ್ಳೆ ಡ್ಯಾಮೇಜ್ ಮಾಡಿ. ಆದಮೇಲೆ ಒಳ್ಳೆ ಪ್ರೋಟೀನ್ ತೊಗೊಳ್ಳಿ ಚೆನ್ನಾಗಿ. Protein, fibre, carbs, junk food, oil food ಎಲ್ಲ ಬಿಟ್ಬಿಟ್ಟು ಸ್ವಲ್ಪ ಹೆಲ್ದಿ ಫುಡ್ ತಿನ್ನಿ, ಆರೋಗ್ಯ ನೋಡ್ಕೊಳ್ಳಿ. ಅಂದರೆ ಒಳ್ಳೆ ಮಸಲ್ ಬಿಲ್ಡ್ ಮಾಡಬೇಕು ಚೆನ್ನಾಗಿ ಅಂದರೆ ನೀವು ಪ್ರೋಟೀನ್ ತಿನ್ನಲೇಬೇಕು. ಪ್ರೋಟೀನ್ ಅಂದರೆ ಎಲ್ಲರೂ ಶೇಕ್ ಅಂದ್ಕೊಂಬಿಟ್ಟಿರ್ತಾರೆ. ಪ್ರೋಟೀನ್ ಅಂದರೆ ಫುಡ್ಡಲ್ಲಿ ಆಗಿರ್ಬೋದು, ನಿಮಗೆ ಅದು ವೇ ಪ್ರೋಟೀನಲ್ಲಿ ತೊಗೋಬೋದು ನೀವು. ಅಂದರೆ ಪ್ರೋಟೀನ್ ಕಂಟೆಂಟ್ ಹೈ ಇರೋಂಥದ್ದು. ಅಂದರೆ ಮಿನಿಮಮ್ ಪರ್ ಕಿಲೋಗ್ರಾಮ್ ಅಂದರೆ ಒಳ್ಳೆ ಮಸಲ್ ಬಿಲ್ಡ್ ಮಾಡೋರಿಗೆ ಒಂದು 1.5-2 ಗ್ರಾಮ್ ಆದರೂ ತೊಗೊಂಡ್ರೆ ಓಕೆ ಬಾಡಿ ವೇಟ್ಗೆ ನಿಮಗೆ ಪರ್ ಕಿಲೋಗ್ರಾಮ್ ಆ ಥರ. ಅಂದರೆ ಡಿಪೆಂಡ್ಸ್ ಆನ್ ನೀವು ಯಾವ ಥರ ಎಕ್ಸಸೈಸ್ ಮಾಡ್ತೀನಿ ಅದ್ರ ಮೇಲೆ ಹೋಗುತ್ತೆ. ಎಸ್, ಸೆಕೆಂಡ್ ಎಕ್ಸಸೈಸ್ ಬಂದುಬಿಟ್ಟು first exercise biceps curl, second ಬಂದುಬಿಟ್ಟು ಟ್ರೈಸಿಪ್ಸಲ್ಲಿ first exercise triceps overhead extension ನೋಡಿದ್ದು, ಡಂಬಲ್ ಓವರ್ ಹೆಡ್ ಎಕ್ಸ್ಟೆನ್ಷನ್ ಸ್ಟ್ಯಾಂಡಿಂಗಲ್ಲಿ ಅಥವಾ ಕುತ್ಕೊಂಡು ಮಾಡ್ಬೋದು. Yes, push, breathe out, slow breathe in. ಆಮೇಲೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ನನಗೆ ಚೆಸ್ಟ್ ನನಗೆ ಇವಾಗ ನೋಡಿ, ನನಗೆ ಅನಾಲಿಸಿಸ್ ನನಗೆ ನಾನೇ ಅನಾಲಿಸಿಸ್ ಮಾಡ್ಕೊಂಡಾಗ ದ ಬಾಡಿಲಿ ನನಗೆ ಅಪ್ಪರ್ ಬಾಡಿ ಅಂದರೆ ಲೋವರ್ ಬಾಡಿನೂ ನಾನು ಮಾಡ್ತೀನಿ, ತುಂಬ ಇಷ್ಟ ನನಗೆ ಲೋವರ್ ಬಾಡಿ. ಬಟ್ ನನಗೆ ಚೆಸ್ಟ್ ಎಲ್ಲ ಚೆನ್ನಾಗಿದೆ, ಶೋಲ್ಡರ್ ಚೆನ್ನಾಗಿದೆ, ಬಟ್ ನನಗೆ ಆರ್ಮ್ಸ್ ಇದೆಯಲ್ವ, the compare to ಚೆಸ್ಟ್ಗೆ ನನಗೆ ಕಮ್ಮಿ ಇದೆ. ಬೇಕಂದ್ರೆ ಬಿಲ್ಡ್ ಮಾಡಬೇಕು ನಾನು, ಅಂದರೆ ಕಮ್ಮಿ ಪರ್ಸೆಂಟೇಜು. ಇನ್ನೊಂದು ಸ್ವಲ್ಪ ಆರ್ಮ್ಸ್ ಬಿಲ್ಡ್ ಮಾಡಬೇಕು ಅಂತ ಮಸಲ್ ಮಾಸ್. ನನಗೆ ಬೇರೆ ಎಲ್ಲ ತೊಗೊಳಕ್ಕೆ ಇಷ್ಟಪಡಲ್ಲ, ಅಂದರೆ ಸಪ್ಲಿಮೆಂಟ್ಸು. ನನಗೆ ಆಲ್ಮೋಸ್ಟ್ 100% ನಾನು ಫುಡ್ಡಲ್ಲೇ ಹೋಗ್ತೀನಿ, ಫುಡ್ಡಲ್ಲೇ ತಿಂತೀನಿ. ಇನ್ ಕೇಸ್ ಆಗಲಿಲ್ಲ ಅಂದರೆ ನೋಡೋಣ ನೆಕ್ಸ್ಟ್ ಯಾವ ಥರ ಅಂತ. ಇವಾಗಂತರ ಸದ್ಯಕ್ಕೆ ಯಾವ ಥರ ಏನೋ ಸಪ್ಲಿಮೆಂಟ್ಸಲ್ಲಿ ಹೋಗಲ್ಲ ನಾನು. ಯಾವಾಗಲೂ ನಾವು ಫುಡ್ಡಲ್ಲಿ ತೊಗೊಳ್ಳಿಲ್ಲ ಅಂದರೆ ಮಾತ್ರ ಸಪ್ಲಿಮೆಂಟ್ಸ್ಗೆ ಹೋಗಬೇಕು. ನನಗೆ ಯಾರಿಗೂ ಸಜೆಸ್ಟ್ ಮಾಡಲ್ಲ ಸಪ್ಲಿಮೆಂಟ್ಸು, ಅಂದರೆ ಬೇರೆ ಥರ ಸಪ್ಲಿಮೆಂಟ್ಸ್ಗಳಾಗಿರ್ಬೋದು. ಅಂದರೆ whey protein okay, multivitamin capsule okay, ನಿಮಗೆ ಫಿಶ್ ಆಯಿಲ್ ಓಕೆ, ಆ ಥರ. ಮತ್ತು ಕ್ರೇಟಿನ್ ತೊಗೊಳ್ಳಿ, ಅದು ತೊಗೊಳ್ಳಿ, ಅವೆಲ್ಲ ನಾನು ಸಜೆಸ್ಟ್ ಮಾಡಲ್ಲ. ಯಾಕೆ ತೊಗೊತೀನ? ಯಂಗ್ಸ್ಟಾರ್ಗೆ ಒಳ್ಳೆ ನಿಮಗೆ ಕ್ರೇಟಿನ್ ಲೆವೆಲ್ ಹೈಯೇ ಇರುತ್ತೆ, ಬೇರೆ ಆರಾಮಾಗಿ ಮಾಡ್ಬೋದು. ಅದು ಅಷ್ಟೇ ನಿಮಗೆ ಮಾಡೋವರೆಗೂ. ಅದು ಕ್ರೇಟಿನ್ ಲೆವೆಲ್ ಕಮ್ಮಿ ಆಯಿತು, ಆಮೇಲೆ ಇವಾಗ ತೊಗೊಳಂತ ಎಲ್ಲ ಪ್ರೋಟೀನ್ ಅಂದರೆ ಆ ಸಪ್ಲಿಮೆಂಟ್ಸ್ ತೊಗೊಳ್ಳಿ ಅಂದ್ಕೊಳ್ಳಿ, ಆಟೋಮೆಟಿಕ್ಕಾಗಿ ನಿಮ್ಮ ಇಳಿದು ಬಿಡುತ್ತೆ ನಿಮಗೆ ಎಲ್ಲ ಮಸಲ್. ಅದೆಲ್ಲ ಒಂಥರ ತಾತ್ಕಾಲಿಕ ಅಷ್ಟೇ. ಕರೆಕ್ಟಾಗಿ ನೀವು ಫುಡ್ ತಿನ್ನಿ, ನ್ಯೂಟ್ರಿಷನಲ್ ತಿನ್ನಿ. ಒಳ್ಳೆ ಫುಡ್ ತಿಂದರೆ ಅಂದರೆ ನೀವು ಬೇರೆ ಲೆವೆಲ್ ಇರುತ್ತೆ ನೋಡಿ. ನಿಮಗೆ ಸ್ಟಾಮಿನಾ, ಸ್ಟ್ರೆಂತ್, ಫ್ಲೆಕ್ಸಿಬಿಲಿಟಿ ಬೇರೆ ಲೆವೆಲ್ ಇರುತ್ತೆ. ಎಲ್ಲ ಕಡೆಯಿಂದ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ. <laughs> ವರ್ಕೌಟ್ ಮಾಡ್ಬೇಕಾದ್ರೂ ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ ನೋಡಿ. Yes, barbell biceps curl wide ನೋಡಿದ್ದು. Breathe out, slow breathe in. ಅಂದರೆ ಆ ಗ್ರಾವಿಟಿ ಕಂಟ್ರೋಲ್ ಮಾಡಬೇಕು ನೋಡಿ, ನಿಧಾನವಾಗಿ ನಿಧಾನವಾಗಿ ಬಿಡಬೇಕು, ಹೋಲ್ಡ್ ಮಾಡಬೇಕು ನಿಮಗೆ. ಎಸ್, ಅದು ಕಂಟ್ರೋಲ್ ಮಾಡಿದ್ರೆ ನಿಮ್ಗೆ ಒಳ್ಳೆ ಮಸಲ್ ಟೇರ್ ಆಗುತ್ತೆ, ಒಳ್ಳೆ ಬಿಲ್ಡ್ ಮಾಡ್ಬೋದು ನೋಡಿ. ಅದ್ರ ಬಿಲ್ಡ್ ಅಂದರೆ ನೀವು ಚೆನ್ನಾಗಿ ತಿನ್ಬೇಕು ಪ್ರೋಟೀನು.
ಎಸ್, ಕೇಬಲ್ ಇವಾಗ ಆಯಿತು, Biceps ಕರ್ಲ್ ಆಯಿತು ಬಾರ್ಬಲಲ್ಲಿ. ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಡಂಬಲ್ Biceps ಕರ್ಲ್ ಅಂದರೆ 90 ಡಿಗ್ರಿ ಹೋಲ್ಡಲ್ಲಿ ಒನ್ ಹ್ಯಾಂಡ್ ಮೂಮೆಂಟು. ಆಮೇಲೆ ಓವರ್ ಹೆಡ್ ಎಕ್ಸ್ಟೆನ್ಷನ್ ಆಯಿತು, ಬಾರ್ಬಲ್ Biceps ಕರ್ಲ್ ಆಯಿತು. ಇವಾಗ ಬಂದುಬಿಟ್ಟು ರೋಪಲ್ಲೇ ಕೇಬಲ್ ಪುಷ್ ಡೌನ್ ನೋಡಿ. ಎಸ್, ಟ್ರೈಸಿಪ್ಸು ಅಷ್ಟೇ ನೋಡಿ, ಇದು ರೋಪಲ್ಲಿ ಇದೆ ಅಲ್ವಾ, ರೇಂಜ್ ಆಫ್ ಮೋಷನ್ ಅಂದರೆ ಕರೆಕ್ಟಾಗಿ ಬಿಟ್ಟು ಫುಲ್ ಸ್ಟ್ರೆಚ್ ಮಾಡ್ಬೋದು ನೀವು ರೋಪಲ್ಲಿ. ಅದಕ್ಕೆ ನನಗೆ ರೋಪು ಬಟ್ ಕಮ್ಮಿ ವೇಟಲ್ಲಿ ಇಟ್ಕೊಂಡು ಮೋರ್ ರೆಪ್ಸ್ ಮಾಡಬೇಕಂದ್ರೆ ಫೇಲ್ಯೂರ್ ಗಂಟೆ ಮಾಡಬೇಕು ನೀವು. ಎಸ್, ಫುಲ್ ಸ್ಟ್ರೆಚ್ ಮಾಡಿ ಹೋಲ್ಡ್ ಮಾಡಿ ಟ್ರೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, push, breathe out, slow breathe in. ಒಳ್ಳೆ ಟ್ರೈಸಿಪ್ಸ್ ಇದೆ, ನನಗೆ ಗೊತ್ತು, ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಎಸ್, ಟ್ರೈಸಿಪ್ಸು ಮಸಲ್ ಎಲ್ಲ ಕಡೆಯಿಂದ ಶೇಪ್ ಅಂದರೆ ಬಾಡಿಲಿ ಫ್ಯಾಟ್ ಪರ್ಸೆಂಟೇಜ್ ಕಮ್ಮಿ ಆಯ್ತು ಅಂದ್ಕೊಳ್ಳಿ, ನಿಮಗೆ ಒಳ್ಳೆ ಶೇಪ್ ಇರುತ್ತೆ ನೋಡಿ, ತುಂಬ ಚೆನ್ನಾಗಿ ಕಾಣ್ತೀರಾ. ದಯವಿಟ್ಟು ಬಾಡಿಲಿ ಫ್ಯಾಟ್ ಪರ್ಸೆಂಟೇಜ್ ಕಮ್ಮಿ ಇಟ್ಕೊಳ್ಳಿ, ಮಸಲ್ಮಾಸ್ ಚೆನ್ನಾಗಿ ಇಟ್ಕೊಳ್ಳಿ, ಎಕ್ಸಸೈಸ್ ಮಾಡಿ, weight training, specially weight training ಮಾಡಲೇಬೇಕು ನೋಡಿ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಯಾವಾಗಲೂ ಹೇಳ್ತಾ ಇರ್ತೀನಿ ವೆಯ್ಟ್ ಟ್ರೈನಿಂಗ್ ಮಾಡಲೇಬೇಕು ಅಂತ. ಪ್ರತಿಯೊಬ್ಬರು ಯಾರೇ ಆಗಲಿ, ಏಜ್ ಆಗಿರೋದಾದರೂ ಕೂಡ ಅವ್ರಿಗೆ ಕಮ್ಮಿ ಪರ್ಸೆಂಟೇಜಲ್ಲಿ ಮಾಡಬೇಕು. ಏಜ್ ಆಗ್ತಾ ಆಗ್ತಾ ಇದೆಯಲ್ವಾ, ಮಸಲ್ಮಾಸ್ ಕಮ್ಮಿ ಆಗ್ತಾ ಹೋಗುತ್ತೆ. ದಯವಿಟ್ಟು ವೆಯ್ಟ್ ಟ್ರೈನಿಂಗ್ ಮಾಡಿ, ಕಂಫರ್ಟಬಲ್ ವೆಯ್ಟ್ ಮಾಡಿ, ಅಂದರೆ ವೆಯ್ಟ್ಸ್ ಮಾಡಿ, ನಿಮ್ಗೆ ಎಷ್ಟು ಕಂಫರ್ಟಬಲ್ ಆಗುತ್ತೆ ಅಷ್ಟು ಮಾಡಿ. 2.5, 5 kg ಎಷ್ಟಾಗುತ್ತೆ ಅಷ್ಟು. ಅಂದರೆ ನಿಮಗೆ ಸ್ವಲ್ಪ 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 ಮಸಲ್ಮಾಸ್ ಬಿಲ್ಡ್ ಆಯ್ತು ಅಂದ್ಕೊಳ್ಳಿ, ನಿಮ್ಗೆ ಆಟೋಮೆಟಿಕ್ ನೀವೇ ತೊಗೊತೀರಾ. ಈ 1 kg ಅಂದರೆ 2.5 ಹೋಗ್ತೀರಾ ಅಂದರೆ ಅದು ನಿಮ್ಗೆ ಆಟೋಮೆಟಿಕ್ ಈಸಿ ಅನಿಸುತ್ತೆ. ನಿಮ್ಗೆ 15-20 ರೆಪ್ಸ್ ಮಾಡಿದ್ರೆ ಅದು ಫೀಲೇ ಗೊತ್ತಾಗಲ್ಲ. ಅದೇ ಸ್ವಲ್ಪ ವೆಯ್ಟ್ಸ್ ತೊಗೋಬೇಕು. ಎಸ್, ಇಲ್ಲೇ ನೋಡಿ ಕೇಬಲ್ ಬಾರ್ಬಲ್ Biceps ಮೇಲ್ಗಡೆನೇ ಇಟ್ಕೊಂಡು ನಿಮಗೆ ಒಳ್ಳೆಯದು. ಸಿಂಗಲ್ ಹ್ಯಾಂಡ್ ಮಾಡೋದು ಅಥವಾ ಬಾರ್ಬಲಲ್ಲೂ ಮಾಡ್ಕೋಬೋದು ನೋಡಿ. ಹೋಲ್ಡ್ ಮಾಡಿ ನಿಧಾನ ಬಿಡಿ, ಅಥವಾ ಬೈಸೆಪ್ ಬ್ರಾಸಿಗೆ ಒಳ್ಳೆ ವರ್ಕ್ ಆಗುತ್ತೆ ನೋಡಿ. ಇದು ಸ್ಲೋವಾಗಿ ಬಿಡಬೇಕು ನೀವು, ಬಿಡ್ಬೇಕಾದ್ರೆ ಕಂಟ್ರೋಲ್ ಮಾಡೋದೇ ಅದೇ ಒಂದು ಟಾಸ್ಕ್, ಚಾಲೆಂಜ್. ಮಷಿನ್ ಕೂಡ ನಿಧಾನ ಬಿಡಬೇಕು ನೋಡಿ ಯೂಸ್ ಮಾಡಿದ ನಂತರ. ಅದಕ್ಕೆ ಬಂದು ತಲೆಗೆ ಹೊಡಿಯುತ್ತೆ ನೋಡಿ, ರೆಸ್ಪೆಕ್ಟ್ ಎಲ್ಲದಕ್ಕೂ. ಎಸ್, ಇಲ್ಲೇ ನೋಡಿ ರೋಪಲ್ಲೇ ಓವರ್ ಹೆಡ್ ಎಕ್ಸ್ಟೆನ್ಷನ್ 90 ಅಂದರೆ ಬೆಂಡ್ ಹಾಕಿಬಿಟ್ಟು ಫುಲ್ ಸ್ಟ್ರೆಚ್ ಮಾಡಬೇಕು ನೋಡಿ. Yes, push, breathe out, slow breathing, push, breathe out, slow breathing. ಇವೆಲ್ಲ ಇರ್ತವೆ, ಒಂದೊಂದು ಮಸಲು ಆ್ಯಕ್ಟಿವ್ ಮಾಡಬೇಕು ಎಲ್ಲ ನೋಡಿ. ಎಲ್ಲ ಟ್ರೈಸಿಪ್ಸಲ್ಲಿ 3 ಮಸಲ್ ನೋಡಿ, ಲಾಂಗ್ ಹೆಡ್ಡು ಮತ್ತು ಲ್ಯಾಟ್ರಲ್ ಹೆಡ್ಡು ಮತ್ತು ಮಿಡಲ್ ಹೆಡ್ಡು. ಇದು ಮಿಡಲ್ ಜಾಸ್ತಿ ವರ್ಕ್ ಆಗುತ್ತೆ, ಲ್ಯಾಟ್ರಲ್ ವರ್ಕ್ ಆಗುತ್ತೆ. ಕಮ್ಮಿ ಪರ್ಸೆಂಟೇಜಲ್ಲಿ ಲಾಂಗ್ ಹೆಡ್ ಮಸಲ್ ಅದು ವರ್ಕ್ ಆಗ್ತಿರುತ್ತೆ ಕಮ್ಮಿ ಟ್ರೈಸಿಪ್ಸ್ ಅಲ್ವಾ ಮಾಡಬೇಕಾದ್ರೆ. ಬಟ್ ನೀವು ಕೇಬಲ್ ಪುಷ್ ಡೌನ್ ಮಾಡೋದಾಗಿದೆಯಲ್ವ, ಅದು ಲಾಂಗ್ ಹೆಡ್ ಮಸಲ್. ಅವಾಗಲೇ ಬಿಫೋರ್ ಹೇಳಿದೆ ನೋಡಿ, ನನ್ನ ಟ್ರೈಸಿಪ್ ತುಂಬ ಚೆನ್ನಾಗಿ ಇಷ್ಟ ಅಂದರೆ ನನಗೆ ಚೆನ್ನಾಗಿದೆ ಅಂತ. ಬಟ್ ಅದನ್ನು ನೋಡೋದಕ್ಕೆ ತುಂಬ ಅಂದರೆ ಲಾಂಗ್ ಹೆಡ್ ಆಗುತ್ತೆ. ಅಂದರೆ ನಿಮಗೆ ಕಿಕ್ ಬ್ಯಾಕ್ ಮಾಡಿದಾಗ ಅಥವಾ ಕೇಬಲ್ ಪುಷ್ ಡೌನ್ ಮಾಡಿದಾಗ. ಎಸ್ ಲಿಂಗು ಚೆನ್ನಾಗಾಗಿದೆಯಾ? ಇನ್ನೂ ಚೆನ್ನಾಗಾಗು, ಆರೋಗ್ಯ ನೋಡ್ಕೋ. ಎಸ್, ಯಾವಾಗಲೂ ಸೆಲ್ಫ್ ಮೋಟಿವೇಶನ್, ನಿಮಗೆ ನೀವು ರೆಸ್ಪೆಕ್ಟು, ನಿಮಗೆ ನೀವು ಲವ್ ಮಾಡಬೇಕು. ಲವ್ your self ಅಂದರೆ ಖಂಡಿತ ನನಗೆ ನಾನು ಯಾವಾಗಲೂ ಇಷ್ಟಪಡ್ತೀನಿ, ಹಂಗೆ ನಿಮಗೆ ನೀವು ಇಷ್ಟಪಡ್ಬೇಕು ನೋಡಿ. ಫಸ್ಟ್ ನಿಮಗೆ ನೀವು ಇಷ್ಟಪಟ್ಕೊಂಡು ಕಲಿಬೇಕು, ಆಮೇಲೆ ಬೇರೆಯವ್ರಿಗೆ ಇಷ್ಟಪಡಿ. ಫಸ್ಟ್ ನಿಮಗೆ ನೀವು ಸ್ಯಾಟಿಸ್ಫ್ಯಾಕ್ಷನ್, ಖುಷಿಯಾಗಿ, ನನಗೆ ಪ್ರೌಡ್ ಫೀಲ್ ಯಾವಾಗಲೇ ಬರುತ್ತೆ ನೋಡಿ. ಒಂದು ಟೀ ಶರ್ಟ್ ಹಾಕೊಂಡಾಗ, ಏನೇ ಒಂದು ಡ್ರೆಸ್ ಹಾಕೊಂಡಾಗ ನಿಮಗೊಂದು ಖುಷಿ ಇರುತ್ತಲ್ವ, ಅದು ಚೆನ್ನಾಗಿ ನಿಮ್ಗೆ ಖುಷಿ ಇರಬೇಕು.
ಎಸ್, ಹ್ಯಾಮರ್ ಕರ್ಲ್ ನೋಡಿ, ಎರಡು ಒಟ್ಟಿಗೆ ನಿಮ್ಗೆ ಕಂಫರ್ಟಬಲ್ ಆದರೆ ಸಿಂಗಲ್ ಹ್ಯಾಂಡ್ ಎಷ್ಟಾಗುತ್ತೆ ಅಷ್ಟು ವೆಯ್ಟ್ ತೊಗೊಳ್ಳಿ. ಅದನ್ನ ಆಲ್ಟರ್ನೇಟಿವ್ ಮಾಡ್ಕೋಬೋದು ಅಥವಾ ಡಂಬಲ್ ಎರಡು ಒಟ್ಟಿಗೆ ಮಾಡ್ತಾಯಿದ್ದೀನಿ. ಕಂಟ್ರೋಲ್ ಮಾಡಬೇಕು, ನೀವು ಇದನ್ನು ಬಿಡಬೇಕಾದ್ರೆ ಕಂಟ್ರೋಲ್ ಮಾಡಿ. Yes, lifting, breathe out, slow breathe in. Yes, ಇಲ್ಲೇ ಆಮೇಲೆ ಕಿಕ್ ಬ್ಯಾಕ್ ನೋಡಿ, the last one final. S, ಅದು 4-4 ಅಥವಾ ನೀವು 3-3 ಮಾಡಿ. 4-4 ಓಕೆ. ಚೆನ್ನಾಗಿ ಮಾಡ್ತೀರಂದರೆ ಅದು ಚೆತ್ತ ಕರೆಕ್ಟಾಗಿ ನೀವು ನ್ಯೂಟ್ರಿಷನಲ್ ತೊಗೊಳ್ಳಿ. ಇವತ್ತು ನೋಡಿ ಆಲ್ಮೋಸ್ಟ್ ಲಾಸ್ಟ್ ವೀಕಿಂದ ತುಂಬ ಮೋಡ ನೋಡಿ, ತುಂಬ ಜಿಮ್ಮಲ್ಲಿ ಅಷ್ಟು ಕತ್ಲೆ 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 ಒಂದು ಸ್ವಲ್ಪ. ನಮ್ಮ ಜಿಮ್ ಬೆಟರ್, ಯಾಕೆ ಮೇಲ್ಗಡೆ ಶೀಟ್ ಇರೋದ್ರಿಂದ ಅಲ್ಲೊಂದು ಬೆಳಗ್ಗೆ ಆಕ್ಸಿಜನ್ ಹೋಗೋಕ್ಕೆ ಮೇಲ್ಗಡೆ ಫ್ಯಾನ್ ಬರುತ್ತಲ್ಲ ಅದು ಇದೆ, ಅದು ಬೆಳಕು ತುಂಬ ಚೆನ್ನಾಗಿದೆ. ಬೇರೆ ಕಡೆ ಜಿಮ್ಗಳಲ್ಲಿ ಲೈಟ್ ಇರಲೇಬೇಕು ನೋಡಿ, ಎಲ್ಲ ಮೇಂಟೆನೆನ್ಸ್ ಮಾಡಲೇಬೇಕು. ಎಸ್, ಇದು ಹಾಗೆ ಇದೆ ನೋಡಿ, ಕಿಕ್ ಬ್ಯಾಕು ರೋಪಲ್ಲಿ ಇದು ಹೇಳಿದ್ನಲ್ಲ, ಲಾಂಗ್ ಹೆಡ್ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಟ್ರೈಸೆಪ್ಸ್. ಎಸ್, ಯಾವಾಗಲೂ ಹೋಲ್ಡ್ ಮಾಡಿ, ಫೀಲ್ ಮಾಡಿ, ಎಂಜಾಯ್ ಮಾಡಿ. Yes, push, breathe out, slow breathing, ಚೆನ್ನಾಗಿದೆ ನೋಡಿ. ಎಸ್, ಟ್ರೈಸೆಪ್ಸು ನೀವು ಒಳ್ಳೆ ಮಸಲ್ ಅಂತ ಕಾನ್ಸಂಟ್ರೇಟ್ ಮಾಡಿ, ನಿಧಾನ ಬಿಡಿ, ಬ್ರೀದ್ ಔಟ್ ಇಟ್ಕೊಳ್ಳಿ, ನಿಧಾನ ಬಿಡಬೇಕು ನೋಡಿರಿ. ಟ್ರೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಕರೆಕ್ಟಾಗಿ ಮಾಡ್ಕೋಬೋದು. ನೀವು ಬಿಗಿನರ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ನೋಡಿಕೊಂಡು ಕರೆಕ್ಟಾಗಿ ಫಾರ್ಮ್ ಕಲಿಬೋದು ನೋಡಿ ನೀವು ಇಲ್ಲೇ ಪ್ರತಿಯೊಬ್ಬರು. ಎಸ್, ರೈಟು ಲೆಫ್ಟ್ ಮಾಡ್ಕೊಳ್ಳಿ, ಕರೆಕ್ಟ್ ಸಪೋರ್ಟ್ ತೊಗೊಂಡು ನಿಧಾನ ಮೇನ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ ನೀವು. ಎಸ್, ರೈಟಿಗೆಲ್ಲ ಕಂಪೇರ್ ಮಾಡಿದ್ರೆ ಲೆಫ್ಟ್ ನೋಡಿ, ಯೂಶಲಿ ಲೆಫ್ಟು ರೈಟು ಇಂಬ್ಯಾಲೆನ್ಸ್ ಇದ್ದೇ ಇರುತ್ತೆ ನೋಡಿ ಪ್ರತಿಯೊಬ್ಬರಿಗೂ ಅದು. ಇವಾಗ ಕೆಲವೊಬ್ಬರಿಗೆ ರೈಟ್ ಸ್ಟ್ರೆಂತ್ ಇರುತ್ತೆ, ಕೆಲವೊಬ್ಬರಿಗೆ ಲೆಫ್ಟ್ ವೀಕ್ ಇರುತ್ತೆ, ಕೆಲವೊಬ್ಬರಿಗೆ ಲೆಫ್ಟ್ ವೀಕ್ ಸ್ಟ್ರೆಂತ್ ಇರುತ್ತೆ, ರೈಟ್ ವೀಕ್ ಇರುತ್ತೆ ನೋಡಿ. ಹಾಗೆ ಸ್ವಲ್ಪ ಸ್ವಲ್ಪ ಸ್ಮಾಲ್ ಸ್ಮಾಲ್ ಇರ್ತವೆ ಎಲ್ಲರಿಗೂ ಡಿಫ್ರೆನ್ಸ್. ಯಾರಿಗಾದರೂ ನೋಡಿ ಹಿಂದ್ಗಡೆ ಎಲ್ಲೊಬ್ಬರು ಇದ್ದಾರೆ ನೋಡಿ, ಇದು ವಾಲ್ಪ್ ಅದು ಅಷ್ಟೇ, ಎಲ್ಲರಿಗೂ ನಿಮಗೆ ಪ್ರತಿಯೊಬ್ಬರಿಗೂ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಬಟ್ ನೀವು ಆಲ್ಮೋಸ್ಟ್ ಆ ಥರ ಡಿಫ್ರೆನ್ಸ್ ಇದ್ದಾಗ ನೀವು ಇಂಡಿವಿಜುವಲ್ ಮಾಡಬೇಕು ನೋಡಿ. ಕೆಲವೊಂದು ಇವಾಗ ಡಂಬಲ್ ನೋಡಿ ಈ ಥರನೇ ರೈಟು ಲೆಫ್ಟು ಡಂಬಲ್ಸಲ್ಲಿ ಯೂಸ್ ಮಾಡಬೇಕು ನೀವು. ಕೆಲವೊಂದು ಮಷಿನ್ ಇರುತ್ತಲ್ಲ, ಮಷಿನ್ ಕೆಲವೊಂದು ಫಿಕ್ಸ್ ಇರ್ತವೆ, ಅವು ಮಾಡಿದಾಗ ನಿಮಗೆ ಎಲ್ಲ ಲೆಫ್ಟಲ್ಲಿ ರೈಟಲ್ಲಿ ಸ್ಟ್ರೆಂತ್ ಜಾಸ್ತಿ ಇರುತ್ತೆ, ಲೆಫ್ಟಿಂದ ಲೈಟಾಗಿ ಆರಾಮಾಗಿ ಪುಷ್ ಮಾಡ್ಬೋದು. ಅದಕ್ಕೆ ನೀವು ಅದು ಗೊತ್ತಾಗಲ್ಲ, ಈ ಥರನೇ ನೀವು ಇಂಡಿವಿಜುವಲ್ ಮಾಡಿ. ಡಂಬಲ್ ಚೆಸ್ಟ್ ಪ್ರೆಸ್ ಆಗಿರ್ಬೋದು, ಬೈಸೆಪ್ಸ್ ಕೆಲ ಡಂಬಲಲ್ಲೇ ಮಾಡ್ಕೊಳ್ಳಿ, ಆ ಥರ ಮಾಡಿ. ಇಂಬ್ಯಾಲೆನ್ಸ್ ಇದ್ದಾಗ ನೀವು ಜಾಸ್ತಿ ಮಾಡ್ಬೋದು ನೋಡಿ, ಅಂದರೆ ಕರೆಕ್ಟ್ ತೊಗೋಬೋದು. Yes, 4 to 5 litre water ಕುಡೀರಿ. ತುಂಬ ಜನ ನೀರು ಕುಡಿಯಲ್ಲ, ದಯವಿಟ್ಟು ನೀರು ಕುಡೀರಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. ಯಾವಾಗಲೂ ಹೇಳ್ತಾ ಇರ್ತೀನಿ, ಇನ್ನೊಬ್ರಿಗೆ ಗೌರವ ಕೊಡಬೇಕು, ನೀವು ಗೌರವ ತೊಗೋಬೇಕು, ಅದೇ ಲೈಫಲ್ಲಿ ಏನೂ ಸಿಗಲ್ಲ ಬೇರೆ. ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು. ಅದ್ರ ಜೊತೆಗೆ ನೀವು ಕಾರ್ಡಿಯೋ ಎಕ್ಸಸೈಸ್ ಸ್ಟ್ಯಾಮಿನಾ ಬಿಲ್ಡ್ ಮಾಡೋಕ್ಕೆ ಅದನ್ನೇ ನೋಡಿ. ಓವರಾಲ್ ಎಲ್ಲ ಕಡೆಯಿಂದ ಫಿಟ್ ಆಗಿರಬೇಕು. ವೆಯ್ಟ್ ಟ್ರೈನಿಂಗ್ ಮಾಡಬೇಕು, ಕಾರ್ಡಿಯೋ ಎಕ್ಸಸೈಸು ಮಾಡಬೇಕು, ಸ್ಟ್ರೆಚಿಂಗ್ ಕೂಡ ಮಾಡಬೇಕು, ಅನಂತರ ಬೇರೆ ಬೇರೆ ಅಡ್ವಾನ್ಸ್ ಲೆವೆಲ್ ಕೂಡ ಮಾಡಬೇಕು, ಅಂದರೆ ಕಂಫರ್ಟಬಲ್ ಆಗಿ ನಿಮಗೆ. ಅದ್ರ ಜೊತೆಗೆ ಆರೋಗ್ಯಕರ ಆಹಾರ ತಿನ್ನಬೇಕು ನೋಡಿ. ಇದು ಫಿಟ್ನೆಸ್ ಎಷ್ಟಾಗುತ್ತೆ ಅಷ್ಟು ನಿಮ್ಮ ಕಮ್ಮಿ ಪರ್ಸೆಂಟೇಜಲ್ಲಿ.
ದಯವಿಟ್ಟು ಕಾರ್ಡಿಯೋ ಮಾಡಲಿ, ಎಲ್ಲ ಇರಬೇಕು ನೋಡಿ, ಓವರಾಲ್ ಫಿಟ್ ಆಗಿರ್ಬೇಕು ನೋಡಿ. ವರ್ಕೌಟ್ ಆದ ನಂತರ ತುಂಬ ಜನ ಸ್ಟ್ರೆಚಿಂಗ್ ಮಾಡಲ್ಲ, ದಯವಿಟ್ಟು ಸ್ಟ್ರೆಚಿಂಗ್ ಎಕ್ಸಸೈಸ್ ಮಾಡಿಕೊಂಡು ಹೋಗಬೇಕು. Cool down, heart rate level ಅಂದರೆ ಬಾಡಿಲಿ ವಾರ್ಮ್ ಅಪ್ ಮಾಡಿರ್ತೀರ, ಕೂಲ್ ಡೌನ್ ಮಾಡಿಕೊಂಡು ಸ್ಟ್ರೆಚ್ ಮಾಡ್ಕೊಂಡು ಆರಾಮಾಗಿ ಹೋಗಬೇಕು. ಹೋಗೋ ಒಳ್ಳೆ ಫ್ರೆಶ್ ಅಪ್ ಆಗಿ ದಬೆ ಪ್ರೋಟೀನ್ ತೊಗೊಂಡ್ರೆ ತೊಗೊಳ್ಳಿ, ಅಂದರೆ ಒಳ್ಳೆ ಪ್ರೋಟೀನ್ ತೊಗೊಂಡು ಕರೆಕ್ಟಾಗಿ ಡಯಟ್ ಕೂಡ ಮೇಂಟೈನ್ ಮಾಡಬೇಕು ನೋಡಿ ನೀವು. ನೋಡಿ ಇವಾಗ ಎಕ್ಸಾಂಪಲ್, ಇಷ್ಟೆಲ್ಲ ವರ್ಕೌಟ್, ಇವಾಗ ನೀವೇ ಬೇರೆ ಯಾರು ಅಂದ್ಕೊಂಡು ಇಷ್ಟೆಲ್ಲ ವರ್ಕೌಟ್ ಮಾಡಿದ್ಮೇಲೆ ಪ್ರೋಟೀನ್ ತೊಗೋಬೇಕಲ್ವ, ಕರೆಕ್ಟಾಗಿ ನ್ಯೂಟ್ರಿಷನಲ್ಲಿ ಇರಬೇಕು. ಕರೆಕ್ಟಾಗಿಲ್ಲ ಅಂದರೆ ನಿಮಗೆ ಮಸಲ್ ಮಾಸ್ ರಿಸಲ್ಟೇ ಬರೋಲ್ಲ. ನಿಮಗೆ ತುಂಬ ಜನಕ್ಕೆ ಅನಿಸುತ್ತೆ 1 ಅವರ್, ನಿಮಗೆ 1 ಅವರ್ ಅಥವಾ 2, 1.5, 90 ಮಿನಿಟ್ಸ್ ನೀವು ಎಷ್ಟು ಅವರ್ 1 ಅವರ್ ಟೈಮ್ ಸ್ಪೆಂಡ್ ಮಾಡಿದ್ರೆ ಹಾರ್ಡ್ ವರ್ಕ್ ಮಾಡಿರ್ತೀರಿ ಇಷ್ಟೆಲ್ಲ, ಕರೆಕ್ಟಾಗಿ ಡಯಟ್ ಮಾಡಲಿಲ್ಲ ಅಂದರೆ ಅದು ತುಂಬ ತಪ್ಪಾಗುತ್ತೆ. ಇಲ್ಲಿ 1 ಅವರ್ ಎಷ್ಟು ಕಷ್ಟಪಡೋದು ನಿಮಗೆ ಅದು 18 ಅವರ್ಸ್ಗೆ ಕಂಪೇರ್ ಅಂದರೆ ನಿಮಗೆ ಕಂಪೇರ್ ಮಾಡಿದ್ರೆ ಇದೇ ಜಿಮ್ದಲ್ಲಿ ಎಲ್ಲನೂ ಕೆಲವ್ರು ಅನ್ಕೊಂಡಿರ್ತಾರೆ ವರ್ಕೌಟ್ ಸ್ವಲ್ಪ ಇರುತ್ತೆ, ಡಯಟ್ ತುಂಬ ಇರುತ್ತೆ ಅಂದರೆ ಎರಡೂ ಮ್ಯಾಚ್ ಆಗಬೇಕು ಯಾವಾಗಲೂ. ಒಂದೊಂದು ಎಕ್ವಿಪ್ಮೆಂಟ್ಸ್ಗೆ ಒಂದೊಂದು ಸ್ಕ್ರೂ ಕೂಡ ಇಂಪಾರ್ಟೆಂಟ್. ಹಂಗೆ ನೋಡಿ ಎಕ್ಸಸೈಸ್ ತುಂಬ ಮಾಡಲೇಬೇಕಲ್ವ, ಮಾಡಿದ್ರೆ ತಾನೇ ನಿಮಗೆ ಇಲ್ಲಿ ಮಸಲ್ ಟೇರ್ ಮಾಡಿದ್ರೆ ತಾನೇ ನಿಮಗೆ ಅದ್ರ ಜೊತೆಗೆ ಡಯಟು ಇರಬೇಕು, ಎರಡು ಬ್ಯಾಲೆನ್ಸ್, ಎರಡು ಕೈಯಿಂದ ಚಪ್ಪಾಳೆ ಅಲ್ವಾ, ಎರಡು ಕೈ ಸೇರಿದ್ರೇ ಚಪ್ಪಾಳೆ ಅಂತಾರಲ್ವ, ಹಂಗೆ ಈ ಕಡೆ ಎಲ್ಲ ಇರಬೇಕು. ಎಸ್, ಇದನ್ನು ಕಂಟಿನ್ಯೂ ಮಾಡ್ತೀನಿ ಅಲ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ, ಬಟ್ ಮುಗಿಯೋಕ್ಕೆ ಬಂತು. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ರಿಗೆ ಗೌರವ ಕೊಡಿ, ನೀವು ಗೌರವ ತೊಗೊಳ್ಳಿ. Thank you so much. Be positive ಆಗಿರಿ, ಎಲ್ಲ ಒಳ್ಳೆಯದಾಗುತ್ತೆ. ಏನು ಅನ್ಕೊತೀರಾ ಎಲ್ಲ ಒಳ್ಳೆಯದಾಗುತ್ತೆ. ಖುಷಿಯಾಗಿರಿ, ಚೆನ್ನಾಗಿರಿ. Yes, thank you so much.